ನಮಸ್ಕಾರ ಸ್ನೇಹಿತರೆ, ಇವತ್ತು ಬೆಳಗ್ಗೆ ಎದ್ದಾಗ ಮೋಡ ಮುಚ್ಕೊಂಡಿತ್ತು. ನಾನು, ನಮ್ಮವ್ವ ಹಾಗೆ ನನ್ನ ತಂಗಿ ಹೊಲದತ್ರ ಹೋಗಿದ್ದು ಹಸುಗಳನ್ನ ಕಟ್ಟಿ ಅವರೆಕಾಯಿ ಬಿಡಿಸ್ಕೊಂಡು ಬರೋಣ ಅಂತ. ಅವರೆಕಾಯಿ ಎಲ್ಲ ಬಿಡಿಸ್ಕೊಂಡಾದಮೇಲೆ ಅಲ್ಲೇ ಕೂತ್ಕೊಂಡು ಅವರೆಕಾಳನ್ನು ಹಿಡ್ಕೊತಾ ಇದ್ದೋ. ಆಗ ನನ್ನ ತಂಗಿ, ಇಲ್ಲೇ ಅಡುಗೆ ಮಾಡೋಣ ಅವ್ವ, ಇಲ್ಲೇ ಅಡುಗೆ ಮಾಡ್ಕೊಂಡು ಇಲ್ಲೇ ಊಟ ಮಾಡ್ಕೊಂಡು ಹೋಗೋಣ ಅಂತ ಹೇಳಿದ್ಲು. ಆಗ ಅವ್ವ ಕೂಡ ಹ್ಞೂ ಅಂತ ಅಂದರು. ನನಗಂತೂ ಹೊಲ್ದತ್ರ ಅಡುಗೆ ಮಾಡೋದು, ಅಲ್ಲೇ ಕೂತ್ಕೊಂಡು ಊಟ ಮಾಡೋದು ಅಂದರೆ ತುಂಬ ಇಷ್ಟ ಆಗುತ್ತೆ. ನಾನೇ ಹೇಳಿದೆ, ಅವ್ವ ಹೇಗೆ ಇದ್ದರೂ ಅವರೆಕಾಳು ಹಿಡ್ದಿದ್ದೀವಿ, ಹಾಗೆಯೇ ಹೊಲದಲ್ಲಿ ಸೊಪ್ಪು ಕೂಡ ಇದೆ, ಅವರೆಕಾಳು upsaru ಮಾಡಿ mudde ಮಾಡಿಕೊಂಡು ಇಲ್ಲೇ ಊಟ ಮಾಡ್ಕೊಂಡು ಹೋಗೋಣ ಅಂತ ಹೇಳಿದೆ. ಅದಕ್ಕೆ ಅವ್ವ ಹ್ಞೂ ಅದು ಚೆನ್ನಾಗಿರುತ್ತೆ, ಹಾಗೆ ಮಾಡೋಣ ಅಂತ ಅಂದ್ಕೊಂಡು ಅಲ್ಲೇ ಸೊಪ್ಪು ಕೂಡ ಕಿತ್ಕೊಡ್ತು ಅವ್ವ. ನಾವು ಅಡುಗೆಗೆ ಏನೇನು ತಯಾರಿ ಬೇಕೋ ಅದೆಲ್ಲ ಮಾಡ್ಕೊತಾ ಇದ್ದೋ. ಇಲ್ಲಿ ನಾನು ಒಲೆ ಎಲ್ಲ ಕಚ್ಚಾಗಿದೆ, ಅವರೆಕಾಳನ್ನ ಸೋಸ್ಕೊತಾ ಇದ್ದೀನಿ. ಅವರೆಕಾಳನ್ನ ತೊಳೆಯೋಂಥ ಅವಶ್ಯಕತೆ ಏನಿಲ್ಲ, ತೊಳೆದು ಕೂಡ ಹಾಕ್ಬೋದು. ಆದರೆ ತೊಳೆದೇ ಹಾಕೋದ್ರಿಂದ ಏನು ತೊಂದರೆ ಅಂತೂ ಏನೂ ಆಗಲ್ಲ. ತುಂಬ ಟೇಸ್ಟಿಯಾಗಿ ಬರುತ್ತೆ ಸಾಂಬಾರು. ಆ ಕಾಳಲ್ಲಿರೋ ಸೊನೆ ಇರುತ್ತಲ್ಲ, ಅದು ಟೇಸ್ಟ್ ಕೊಡುತ್ತೆ. ಇಲ್ಲಿ ನೀರು ಕಾದಿತ್ತು, ಅದಕ್ಕೆ ಕಾಳು ಹಾಕ್ಕೊತಾ ಇದ್ದೀನಿ. ಕಾದಿರೋ ನೀರಿಗೆ ಕಾಳು ಹಾಕೋದ್ರಿಂದ ಬೇಗನೆ ಬೇಯುತ್ತೆ. ಇಲ್ಲಿ ನಾನು ಮೂರು ಥರದ ಸೊಪ್ಪು ತೊಗೊಂಡಿದ್ದೀನಿ. ಒಂದು ಅಣ್ಣೆ ಸೊಪ್ಪು, ಕೀರೆ ಸೊಪ್ಪು, ಹಾಗೆ ಬಿಳಿ ದಂಟು ಅಂತ. ಅದನ್ನು ನೀಟಾಗಿ ಒಂದೆರಡರಿಂದ ಮೂರು ಸಲ ತೊಳ್ಕೊಬೇಕು. ಯಾಕಂದರೆ ಮಣ್ಣಿರುತ್ತಲ್ವ ಸೊಪ್ಪಲ್ಲಿ, ಅದೆಲ್ಲನೂ ನೀಟಾಗಿ ತೊಳ್ಕೊಂಡು ಹಾಕಬೇಕು. ರಾತ್ರಿ ಸ್ವಲ್ಪ ಮಳೆ ಬಂದುಬಿಟ್ಟಿತ್ತು, ಅದಕ್ಕೇ ಸ್ವಲ್ಪ ಭೂಮಿ ತೇವ ಇದ್ದಿದ್ದರಿಂದ ಒಲೆ ಕೂಡ ಉರಿತಾ ಇರಲಿಲ್ಲ. ಒಲೆಯಲ್ಲಿ ಅಡುಗೆ ಮಾಡಿದ್ರಂತೂ ಅಡುಗೆ ತುಂಬ ಬೇಗ ಆಗುತ್ತೆ, ನೋಡ್ಬೋದು. ಇಲ್ಲಿ ಕಾಳೆಲ್ಲ ಬೆಂದಿದೆ. ಇವಾಗ ಏನು ತೊಳ್ಕೊಂಡು ಇಟ್ಕೊಂಡಿದ್ನಲ್ಲ ಸೊಪ್ಪು, ಆ ಸೊಪ್ಪನ್ನ ಹಾಕ್ತಾಯಿದ್ದೀನಿ. ಸೊಪ್ಪು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ಬಿಡ್ತಾಯಿದ್ದೀನಿ. ಆ ಸೊಪ್ಪೆಲ್ಲ ನೀಟಾಗಿ ಅಂದರೆ ತುಂಬ ಬೇಗನೆ ಬೇಯಿತು.
ಸೊಪ್ಪು ಕಾಳು ಬೆಂದಾಯಿತು. ಇವಾಗ ಅನ್ನಕ್ಕೆ ಇಟ್ಕೊತಾ ಇದ್ದೀನಿ. ಸೊಪ್ಪು ಕಾಳಿತ್ತಲ್ಲ ಅದೆಲ್ಲನೂ ಸೋರಕ್ಕೆ ಇಟ್ಬಿಟ್ಟು ಅನ್ನ ರೆಡಿ ಆಯಿತು. ಮುದ್ದೆಗೆ ಇಟ್ಕೊಳ್ಳೋಣ ಅಂತ ಪಾತ್ರೆಗೆ ಮಣ್ಣು ಸವರ್ಕೊತಾ ಇದ್ದೀನಿ. ಈ ಥರ ಎಲ್ಲ ಪಾತ್ರೆಗೂ ನಾನು ಸವರಿದ್ದೀನಿ. ಈ ಥರ ಸವರೋದ್ರಿಂದ ಪಾತ್ರೆಗಳು ಮಸಿ ಆಗಲ್ಲ. ಸೊಪ್ಪು ಕಾಳನ್ನ ಒಗ್ಗರಣೆ ಮಾಡೋಣ ಅಂತ ಈರುಳ್ಳಿ ಕುಯ್ಕೊಂಡು ಮೆಣಸಿಕಾಯಿ, ಕರ್ಬೇವಿನ ಸೊಪ್ಪು, ಸ್ವಲ್ಪ ತೆಂಗಿನಕಾಯಿ ತುರಿನೂ ತೊಗೊಂಡಿದ್ದೀನಿ. ಜೊತೆ ಜೊತೆಯಲ್ಲೇ mudde ಕೂಡ ರೆಡಿ ಆಗ್ತೈತೆ. mudde ರೆಡಿ ಆಯಿತು. ಇವಾಗ ಸೊಪ್ಪು ಒಗ್ಗರಣೆ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಹಾಕಿ ಸಾಸಿವೆ ಹಾಕಿ ಕರಿಬೇವಿನ ಸೊಪ್ಪು ಹಾಕಿ, ಹಾಗೆ ಹಸಿಮೆಣ್ಸಿಕಾಯಿ ಕುಯ್ದಿಟ್ಕೊಂಡಿದ್ನಲ್ಲ ಅದನ್ನು ಹಾಕಿ, ಹಾಗೆ ಈರುಳ್ಳಿನ ಇಲ್ಲಿ ನಾನು ಒಂದು ಸ್ವಲ್ಪ ದಪ್ಪದಾಗಿ ಕುಯ್ಕೊಂಡಿದ್ದೀನಿ. ಕೆಲವರು ಸಣ್ಣದಾಗೂ ಕೂಡ ಕುಯ್ಕೊಂಡು ಮಾಡ್ತಾರೆ. ಹಾಗೆಯೇ ಈರುಳ್ಳಿ ಫ್ರೈ ಆಗ್ತಾಯಿದೆ, ಅದಕ್ಕೊಂದು ಸ್ವಲ್ಪ ಉಪ್ಪಿನ ಪುಡಿನ ಹಾಕಿ ಫ್ರೈ ಆಗಕ್ಕೆ ಬಿಟ್ಬಿಡಬೇಕು. ಹಾಗೆಯೇ ನಾನಿಲ್ಲಿ ಉಪ್ಪು ಸಾಂಬಾರು ಖಾರಕ್ಕೆ ಹುಣಸೆಹಣ್ಣನ್ನ ಸುಟ್ಕೊತಾ ಇದ್ದೀನಿ. ಕಾಯಿ ಉಪ್ಪು ಸಾಂಬಾರು ಖಾರಕ್ಕೆ ಒಣಮೆಣ್ಸಿಕಾಯಿ ತೊಗೊಂಡಿದ್ನಲ್ಲ ಅದನ್ನು ಕೆಂಡಕ್ಕೆ ಹಾಕಿ ಸುಟ್ಕೊತಾ ಇದ್ದೀನಿ.
ನೋಡ್ಬೋದು ನೀವು, ನಾನು ಉಪ್ಪು ಸಾಂಬಾರು ಖಾರಕ್ಕೆ ಮೆಣ್ಸಿಕಾಯಿ ಒಣಮೆಣ್ಸಿಕಾಯಿ ತೊಗೊಂಡಿದ್ದೀನಿ. ಹಾಗೆ ಸ್ವಲ್ಪ ಹುಣಸೆಹಣ್ಣ ಸುಟ್ಕೊಂಡು ಇಟ್ಕೊಂಡಿದ್ದೀನಿ. ಬೆಳ್ಳುಳ್ಳಿ, ಜೀರಿಗೆ, ಮೆಣಸು, ಸ್ವಲ್ಪ ಹುಚ್ಚೆಳ್ಳು, ಹಾಗೆ ಕೊತ್ತಂಬರಿ ಸೊಪ್ಪನ್ನ ಹಾಕಿ ಮಾಡಿದ್ದೆ. ತುಂಬ ರುಚಿಯಾಗಿ ಬಂದಿತ್ತು ಖಾರ ಅಂತೂ. ನಾನು ಯಾವಾಗ ಉಪ್ಪು ಸಾಂಬಾರು ಖಾರ ಮಾಡಿದ್ರೂ ಹುಚ್ಚೆಳ್ಳನ್ನ ಬಳಸ್ತೀನಿ, ತುಂಬ ರುಚಿಯಾಗಿ ಬರುತ್ತೆ. ಹಾಗೆ ಅಷ್ಟರಲ್ಲಿ ನಾನು ಅಡುಗೆ ಎಲ್ಲ ಮುಗಿಸೋ ಅಷ್ಟರಲ್ಲಿ ಅವ್ವಂದು ಕೆಲಸ ಎಲ್ಲ ಮುಗ್ದಿತ್ತು. ಪ್ರೀತಿಯಿಂದ ಊಟಕ್ಕೆ ಹಾಕ್ಕೊಟ್ಟೆ. ಆ ಅವ್ವನೂ ಅಷ್ಟೇ ತುಂಬ ಖುಷಿಪಟ್ಟರು, ಹಾಗೆಯೇ ತುಂಬ ಚೆನ್ನಾಗಿದೆ ಅಂತ ಕೂಡ ಹೇಳಿದ್ರು. ಹಾಗೆ ಅವ್ವನೂ ನನಗೆ ಊಟ ಮಾಡಿಸಿದ್ರು. ಅವ್ವನ ಕೈ ತುತ್ತು ಬಗ್ಗೆ ನಾನು ಏನು ಹೇಳೋಕ್ಕಾಗುತ್ತೆ ಅಲ್ವಾ. ಹೊಲದಲ್ಲಿ ಅಡುಗೆ ಮಾಡಿ ಅಲ್ಲೇ ಊಟ ಮಾಡೋದ್ರು ಸಂತೋಷನೇ ಬೇರೆ ಇರುತ್ತೆ. ನಿಮಗೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಆಗಿ ಅಂತ ಕೇಳ್ಕೊತಾ ಇದ್ದೀನಿ. ಧನ್ಯವಾದಗಳು.